ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇತ್ತೀಚೆಗೆ ಕನ್ನಡ ಚಿತ್ರರಂಗದಲ್ಲಿ ಒಂದು ಚೇತೋಹಾರಿಯಾದ ಗಾಳಿ ಬೀಸ್ತಾ ಇದೆ. ಒಂದು ಕಡೆ ಕೆಲವು ಚಿತ್ರಗಳು ಬಾಕ್ಸಾಫೀಸಿನಲ್ಲಿ ಸದ್ದು ಮಾಡುವ ಮೂಲಕ ಚಿತ್ರರಂಗಕ್ಕೆ ಒಂದು ಸ್ಥಿರತೆಯನ್ನು ತಂದುಕೊಡ್ತಾ ಇದ್ದಾವೆ. ಇನ್ನೊಂದು ಕಡೆ ಈಗಾಗಲೇ ಬಿಡುಗಡೆಯಾಗಿ ಬಾಕ್ಸಾಫೀಸಿನಲ್ಲಿ ಸದ್ದು ಮಾಡಿದಂತಹ ಚಿತ್ರಗಳು ಪ್ರಶಸ್ತಿಯ ವಿಭಾಗದಲ್ಲಿ ಸುದ್ದಿ ಮಾಡುವ ಮೂಲಕ ನಮಗೆ ಒಂದಿಷ್ಟು ಗೌರವವನ್ನು ತಂದುಕೊಡ್ತಾ ಇದ್ದಾವೆ. ಈ ವಿಚಾರಗಳ ಬಗ್ಗೆ ಈಗಾಗಲೇ ಅನೇಕ ಕಡೆಗಳಲ್ಲಿ ನೀವು ಸಾಕಷ್ಟು ಚರ್ಚೆಯನ್ನು ಕೇಳಿದ್ದೀರಿ. ನಮ್ಮ ಒಂದು ವಿಶ್ಲೇಷಣೆಯನ್ನು ಕೂಡ ಇಲ್ಲಿ ಮಾಡೋದು ಅಗತ್ಯ ಅಂತ ಕಂಡಿದ್ದರಿಂದಾಗಿ ನಾವು ಕೂಡ ಇಲ್ಲಿ ಆ ವಿಚಾರವನ್ನು ಇಟ್ಕೊಂಡು ಮಾತಾಡ್ತಾ ಇದ್ದೀವಿ. ಯಾಕೆಂದರೆ ಅನೇಕರು ಗುರುತಿಸದೇ ಇರುವಂಥ ಒಂದಿಷ್ಟು ಅಂಶಗಳು ಕೂಡ ಇಲ್ಲಿವೆ. ಅದೆಲ್ಲವನ್ನು ನಿಮಗಾಗಿ ಇಲ್ಲಿ ಬಿಡಿಸಿಡ್ತಾ ಇದ್ದೀವಿ. ನೋಡಿ, ಮೊದಲನೇದಾಗಿ ಕೆಲವು ವರ್ಷಗಳ ಹಿಂದೆ ದುನಿಯಾ ಹಾಗೂ ಮುಂಗಾರು ಮಳೆ ಚಿತ್ರಗಳು ಬಿಡುಗಡೆಯಾಗುವ ಮೂಲಕ ವರ್ಷಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ಹೊಸ ಹೊಸ ನಿರ್ಮಾಪಕರು, ನಿರ್ದೇಶಕರು, ನಾಯಕರು, ತಂತ್ರಜ್ಞರು ಎಲ್ಲರೂ ಧೈರ್ಯದಿಂದ ಚಿತ್ರರಂಗಕ್ಕೆ ಬರುವಂಥ ಒಂದು ಅಡಿಪಾಯವನ್ನು ನಿರ್ಮಿಸಿಕೊಟ್ಟವು. ಹಾಗಾಗಿ ಸಾಕಷ್ಟು ಕನ್ನಡದಲ್ಲಿ ಚಿತ್ರಗಳು ಬಂದವು, ಕೆಲವು ಯಶಸ್ವಿಯಾದವು, ಕೆಲವು ಮಕಾಡೆ ಮಲಗಿದ್ದು ಉಂಟು. ಈಗ ಮತ್ತೊಮ್ಮೆ ಆ ಎರಡು ಚಿತ್ರಗಳಲ್ಲಿ ನಾಯಕರಾಗಿ ಅಭಿನಯಿಸಿದ್ದಂಥ ಕಲಾವಿದರು ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದ್ದಾರೆ. ಒಂದು ಕಡೆ ಗಣೇಶ್ ಅವರ ಕೃಷ್ಣಂ ಪ್ರಣಯ ಸಖಿ ಚಿತ್ರ ಬಾಕ್ಸಾಫೀಸ್ನಲ್ಲಿ ಗೆಲ್ಲುವ ಸೂಚನೆಯನ್ನು ಕೊಟ್ಟಿದೆ. ಜೊತೆಗೆ ದುನಿಯಾ ಚಿತ್ರದ ಮೂಲಕ ನಾಯಕರಾಗಿ ಗುರುತಿಸಿಕೊಂಡಂಥ ದುನಿಯಾ ವಿಜಯ್ ಅವರು ತಾವೇ ನಿರ್ದೇಶಕರಾಗಿ ಭೀಮಾ ಚಿತ್ರವನ್ನು ನಾಯಕರೂ ಆಗಿ ಬಾಕ್ಸ್ ಆಫೀಸ್ನಲ್ಲಿ ಗೆಲ್ಲಿಸುವ ಮೂಲಕ ಮತ್ತೊಮ್ಮೆ ಈ ಇಬ್ಬರು ಕನ್ನಡ ಚಿತ್ರರಂಗದಲ್ಲಿ ಒಂದು ಯಶಸ್ಸಿನ ಸವಿಯನ್ನು ಕಾಣ್ತಾ ಇದ್ದಾರೆ. ನೋಡಿ, ಹಾಗಂತ ಇದುವರೆಗೂ ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಳ್ಳೆಯ ಚಿತ್ರಗಳು ಬಂದಿಲ್ಲ ಅಂತ ಅಲ್ಲ. ಆದರೆ ಎಲ್ಲೋ ಹೊಸಬರು ಒಳ್ಳೆಯ ಚಿತ್ರವನ್ನು ಮಾಡಿ ಅದನ್ನು ಸರಿಯಾದ ರೀತಿಯಲ್ಲಿ ಪ್ರಚಾರವಿಲ್ಲದೆ ಜನಗಳಿಗೆ ತಲುಪಿಸೋದರಲ್ಲಿ ವಿಫಲರಾದಾಗ ಆ ಚಿತ್ರಗಳು ಸೋಲ್ತವೆ. ಆದರೆ ಗಣೇಶ್ ಹಾಗೂ ದುನಿಯಾ ವಿಜಯ್ ಅವರಿಗೆ ಈಗಾಗಲೇ ಒಂದು ಮಾರ್ಕೆಟ್ ಇರೋದರಿಂದ, ಅವರು ಸಾಕಷ್ಟು ಹೆಸರು ಮಾಡಿರೋದ್ರಿಂದ, ಅಂಥವರಿಂದ ಒಂದು ಒಳ್ಳೆಯ ಚಿತ್ರ ಬಂದಾಗ, ಒಂದು ಜನಪ್ರಿಯ ಚಿತ್ರ ಬಂದಾಗ ಆ ಒಂದು ಗೆಲುವು ಮತ್ತಷ್ಟು ಜನರಿಗೆ ಸ್ಫೂರ್ತಿಯಾಗತ್ತೆ. ಅದಕ್ಕಾಗಿ ಇಲ್ಲಿ ಆ ಚಿತ್ರಗಳನ್ನು ಉಲ್ಲೇಖ ಮಾಡ್ತಾ ಇದ್ದೀನಿ. ಅಂದರೆ ಹೆಸರಾಂತ ಕಲಾವಿದರು ಆಗಾಗ ಜನಪ್ರಿಯವಾದಂಥ ಗೆಲ್ಲಿಸುವಂಥ ಚಿತ್ರಗಳನ್ನು ಕೊಡುವ ಕಡೆ ಗಮನ ಹರಿಸಬೇಕು. ಆ ಮೂಲಕ ಚಿತ್ರರಂಗಕ್ಕೆ ಸ್ಥಿರತೆಯನ್ನು ತಂದುಕೊಡಬೇಕು. ಒಂದೊಂದು ಚಿತ್ರಕ್ಕೆ ನಾಲ್ಕು ಐದು ವರ್ಷಗಳ ನಿರ್ಮಾಣ ಸಮಯವನ್ನು ತೆಗೆದುಕೊಳ್ಳುವ ಮೂಲಕ ಚಿತ್ರರಂಗ ನಿಂತ ನೀರಾಗೋದಕ್ಕೆ ಬಿಡಬಾರ್ದು. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿಡುಗಡೆಯಾಗಿದ್ದ ಕೆ ಜಿ ಎಫ್ ಹಾಗೂ kantara ಚಿತ್ರಗಳು ಈಗಾಗಲೇ ಬಾಕ್ಸ್ ಆಫೀಸ್ನಲ್ಲಿ ಸಾಕಷ್ಟು ಸುದ್ದಿಯನ್ನು, ಸದ್ದನ್ನು ಮಾಡಿರುವಂಥ ಚಿತ್ರಗಳು. ಈ ವರ್ಷದ ರಾಷ್ಟ್ರೀಯ ಪ್ರಶಸ್ತಿಗಳಲ್ಲಿ ಆ ಎರಡೂ ಚಿತ್ರಗಳು ಪ್ರಶಸ್ತಿಯನ್ನು ಗೆದ್ದು ಬೀಗಿದವೆ. ಮೊದಲನೇದಾಗಿ ಕನ್ನಡಕ್ಕೆ ರಾಷ್ಟ್ರೀಯ ಪುರಸ್ಕಾರವನ್ನು ತಂದುಕೊಟ್ಟಂಥ ಎಲ್ಲರಿಗೂ ನಾವು ನಿಮ್ಮ ಪರವಾಗಿ ಹಾಗೂ ನಮ್ಮ ವಾಹಿನಿಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಯಾಕೆಂದರೆ ಕನ್ನಡಕ್ಕೆ ಲಾಗಾಯತಿನಿಂದಲೂ ಎಷ್ಟೋ ಜನ ಈ ರಾಷ್ಟ್ರೀಯ ಪುರಸ್ಕಾರವನ್ನು ತಂದುಕೊಡುವ ಮೂಲಕ ನಾವು ಒಬ್ಬ ಪ್ರಾದೇಶಿಕ ಚಿತ್ರರಂಗವಾಗಿದ್ದರೂ ಸಹ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇದ್ದೀವಿ ಅನ್ನೋದನ್ನು ತೋರಿಸಿಕೊಟ್ಟಿದ್ದಾರೆ. ಅದು ಈಗಲೂ ನಿರಂತರವಾಗಿ ನಡೀತಾ ಇರೋದಕ್ಕೆ ನಮಗೆ ಸಂತೋಷ ಇದೆ. ನೋಡಿ, ರಾಷ್ಟ್ರೀಯ ಪ್ರಶಸ್ತಿಗಳು ದಶಕಗಳ ಹಿಂದೆ ಆರಂಭವಾದರೂ ಕೂಡ ಒಬ್ಬ ಕಲಾವಿದನಿಗೆ ಶ್ರೇಷ್ಠ ಕಲಾವಿದ ಅಂತ ಹೇಳಿ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಕೊಡುವಂಥ ಒಂದು ಪರಿಪಾಠ ಆರಂಭವಾಗಿದ್ದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಎರಡು ಬೆಂಗಾಲಿ ಚಿತ್ರಗಳಲ್ಲಿ, ಒಂದು ಆಂಟೋನಿ ಫಿರಂಗಿ, ಮತ್ತೊಂದು ಬ್ಯೋಮ್ಕೇಶ್ ಬಕ್ಷಿ, ಈ ಎರಡು ಚಿತ್ರಗಳಲ್ಲಿ ಅಭಿನಯಿಸಿದ್ದಂಥ ಉತ್ತಮ್ ಕುಮಾರ್ ಅವರು, ಅವರಿಗೆ ಶ್ರೇಷ್ಠ ನಟ ಎನ್ನುವ ಪ್ರಶಸ್ತಿಯನ್ನು ಕೊಡಲಾಯಿತು. ಅದಾದ ಮೇಲೆ ಪ್ರತಿ ವರ್ಷವೂ ಈ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಮುಂದೆ ಭರತ್ ಪ್ರಶಸ್ತಿ ಅಂತ ಹೆಸರನ್ನು ಕೂಡ ಬದಲಾಯಿಸಿದ್ರು. ಆರಂಭದಲ್ಲಿ ಕೇವಲ ಸರ್ಟಿಫಿಕೇಟ್ ಹಾಗೂ ಪದಕಗಳನ್ನು ಕೊಡ್ತಾ ಇದ್ರು. ಮುಂದೆ ಕಾಲಾಂತರದಲ್ಲಿ ಅದಕ್ಕೆ ಐವತ್ತು ಸಾವಿರ ರೂಪಾಯಿಗಳ ಒಂದು ನಗದು ಬಹುಮಾನವನ್ನು ಕೂಡ ಸೇರ್ಪಡೆಗೊಳಿಸಲಾಗಿದೆ. ನೋಡಿ, ದಕ್ಷಿಣ ಭಾರತಕ್ಕೆ ಈ ಒಂದು ಶ್ರೇಷ್ಠ ನಟ ಪ್ರಶಸ್ತಿಯನ್ನು, ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಯನ್ನು ಮೊದಲ ಬಾರಿಗೆ ತಂದುಕೊಟ್ಟಿದ್ದು ತಮಿಳುನಾಡಿನ ರಾಜಕಾರಣಿ ಕಮ್ ಕಲಾವಿದರಾಗಿದ್ದಂಥ ಎಂ ಜಿ ರಾಮಚಂದ್ರನ್ ಅವರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಎಂ ಜಿ ಆರ್ ಅವರು ನಾಯಕರಾಗಿದ್ದ ರಿಕ್ಷಾಕಾರನ್ ಚಿತ್ರದ ಅವರ ಅಭಿನಯಕ್ಕಾಗಿ ಅವರಿಗೆ ಆ ಪ್ರಶಸ್ತಿ ಲಭ್ಯವಾಯಿತು. ಆಗ ಸಾಕಷ್ಟು ಚರ್ಚೆ ಕೂಡ ನಡೀತು. ಅದನ್ನು ತುಂಬ ತೀವ್ರವಾಗಿ ಟೀಕೆ ಕೂಡ ಮಾಡಲಾಯಿತು. ಎಷ್ಟೋ ತಮಿಳು ಪತ್ರಿಕೆಗಳಲ್ಲೇ ಈ ಒಂದು ಪ್ರಶಸ್ತಿ ಬಂದಿದ್ದು ಸರಿಯಲ್ಲ ಅಂತ ಚರ್ಚೆ ಕೂಡ ನಡೀತು. ನೋಡಿ, ಅದು ಯಾವ ಮಟ್ಟದ ಚರ್ಚೆ ಅಂದರೆ, ಆಗ ಇಂದಿರಾ ಗಾಂಧಿಯವರಿಗೆ ಕೇಂದ್ರ ಸರ್ಕಾರದಲ್ಲಿ ಬಹುಮತ ಇರಲಿಲ್ಲ. ಒಂದು ಸರಳ ಬಹುಮತಕ್ಕಾಗಿ ಅವರು ಹೊರಗಿನಿಂದ ಬೆಂಬಲವನ್ನು ಪಡಿಬೇಕಾಗಿತ್ತು. ಅದಕ್ಕಾಗಿ ಎಡಪಕ್ಷಗಳು ಹಾಗೂ ಅಣ್ಣಾ ಡಿ ಎಂ ಕೆ ಪಕ್ಷದ ಒಂದು ಬೆಂಬಲವನ್ನು ತೆಗೆದುಕೊಳ್ಳಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಎಂ ಜಿ ರಾಮಚಂದ್ರನ್ ಅವರನ್ನು ಓಲೈಸುವ ಸಲುವಾಗಿ ಅವರಿಗೆ ಈ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಅಂತ ಕೂಡ ತಮಿಳು ಪತ್ರಿಕೆಗಳೇ ಬರೆದಿದ್ವು. ಕೊನೆಗೆ ಇದರಿಂದ ಎಂ ಜಿ ಆರ್ ಅವರಿಗೆ ಎಷ್ಟು ಬೇಸರ ಆಗಿತ್ತು ಅಂದರೆ, ಒಂದು ಹಂತದಲ್ಲಿ ಅವರು ಆ ಪ್ರಶಸ್ತಿಯನ್ನು ಹಿಂದಿರುಗಿ ಕೊಡಬೇಕು ಅಂತ ಸಹ ಆಲೋಚನೆ ಮಾಡಿದರು. ಆದರೆ ಪ್ರಶಸ್ತಿ ಸಮಿತಿಯವರು ಅವರನ್ನು ಭೇಟಿ ಮಾಡಿ, ಇದು ಈ ರೀತಿಯಾಗಿ ಅಲ್ಲ, ನಿಮ್ಮ ಅಭಿನಯವನ್ನು ನೋಡಿಯೇ ನಾವು ಕೊಟ್ಟಿರೋದು ಅಂತ ಹೇಳಿದ ಮೇಲೆ ಅವರು ಆ ಒಂದು ನಿರ್ಧಾರವನ್ನು ಹಿಂತೆಗೆದುಕೊಳ್ತಾರೆ. ಅಲ್ಲಿ ನೋಡಿ, ಎಂ ಜಿ ಆರ್ ಅವರ ಪ್ರತಿಸ್ಪರ್ಧಿ ಅಂತಲೇ ಹೆಸರಾದಂಥ ಎಂ ಕರುಣಾನಿಧಿಯವರು ಅವರು ಕೂಡ ಒಂದು ಕಡೆಯಲ್ಲಿ ಇಲ್ಲ, ಎಂ ಜಿ ಆರ್ ಅವರು ಆ ಪ್ರಶಸ್ತಿಗೆ ಅರ್ಹರಾಗಿದ್ದಾರೆ ಅನ್ನುವ ಹೇಳಿಕೆಯನ್ನೇ ಕೊಟ್ಟಿದ್ದಾರೆ. ಅಂದರೆ ತಮಿಳರಲ್ಲಿ ತಮ್ಮ ಭಾಷೆಗೆ ಏನಾದರೂ ಒಂದು ಗೌರವ ಬಂದಾಗ ತಮ್ಮ ಭಿನ್ನಾಭಿಪ್ರಾಯಗಳನ್ನೆಲ್ಲ ಬಿಟ್ಟು ತಮ್ಮವರನ್ನು ತಾವು ಬೆಂಬಲಿಸುವಂಥ ಒಂದು ಪರಿಪಾಠ ಇದೆ. ಆದರೆ ಕನ್ನಡದಲ್ಲಿ ಆ ರೀತಿಯ ಪರಿಸ್ಥಿತಿ ಇಲ್ಲ. ಅದನ್ನು ನಾವು ಬಹಳ ದುಃಖದಿಂದಲೇ ಹೇಳಬೇಕಾಗಿದೆ. ಒಬ್ಬರಿಗೆ ಪ್ರಶಸ್ತಿ ಬಂತು ಅಂದ ತಕ್ಷಣ ಅದರ ಹಿಂದೆ ಒಂದಿಷ್ಟು ಚರ್ಚೆ ನಡೆಯುತ್ತೆ. ಈಗ ಕೂಡ ನೋಡಿ, ಈ ವರ್ಷದ ಕನ್ನಡದ ಶ್ರೇಷ್ಠ ಚಿತ್ರ ಎನ್ನುವ ಪ್ರಶಸ್ತಿ ಕೆ ಜಿ ಎಫ್ ಚಿತ್ರಕ್ಕೆ ಬಂದಿದೆ. ಎಷ್ಟೋ ಜನಕ್ಕೆ ಅದರಿಂದ ಸಮಾಧಾನ ಇಲ್ಲ. ಕೆ ಜಿ ಎಫ್ನಂಥ ಒಂದು ಚಿತ್ರಕ್ಕೆ ನೀವು ಪ್ರಶಸ್ತಿಯನ್ನು ಕೊಡೋದಾದರೆ ಕಡಿಮೆ ಬಜೆಟ್ನಲ್ಲಿ ಸಮಾಜಮುಖಿ ಚಿಂತನೆಗಳನ್ನು ಇಟ್ಕೊಂಡು ಸಮಾಜಕ್ಕೆ ಮೆಸೇಜ್ ಕೊಡುವಂಥ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾರಲ್ಲ, ಅವರಿಗೆ ಬಾಕ್ಸ್ ಆಫೀಸ್ನಲ್ಲಂತೂ ಚಿತ್ರ ಗೆಲ್ಲೋದು ಖಾತ್ರಿ ಇಲ್ಲ. ಆದರೆ ಪ್ರಶಸ್ತಿಗಳ ವಿಭಾಗದಲ್ಲಾದರೂ ಗೆಲುವು ಸಾಧಿಸಿದರೆ ಒಂದಿಷ್ಟು ಮತ್ತಷ್ಟು ಅಂಥ ಚಿತ್ರಗಳನ್ನು ತೆಗೆಯೋದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಒಂದು ಮನಸ್ಥಿತಿ ಇದೆ. ಹಾಗಾಗಿ ಅಂಥವರು ಕೇಳ್ತಾರೆ, ಯಾಕೆ ಕೆ ಜಿ ಎಫ್ ಚಿತ್ರಕ್ಕೆ ಪ್ರಶಸ್ತಿಯನ್ನು ಕೊಟ್ಟರು ಅಂತ. ಹಾಗೆ ಕೇಳಿದ ತಕ್ಷಣ ಅದರ ಪರವಾಗಿ ಮಾತಾಡುವವರು, ಯಾಕೆ ಸ್ವಾಮಿ ಪುಷ್ಪ ಚಿತ್ರದ ಅಭಿನಯಕ್ಕೆ ಅಲ್ಲು ಅರ್ಜುನ್ ಅವರಿಗೆ ಪ್ರಶಸ್ತಿ ಕೊಟ್ಟಿಲ್ವಾ ಅಂತ ಕೇಳ್ತಾರೆ. ಇನ್ನು kantara ಚಿತ್ರದ ಅಭಿನಯಕ್ಕಾಗಿ ಹಾಗೂ ಆ ಚಿತ್ರದ ಒಂದು ಸಮೂಹ ರಂಜನೆಗಾಗಿ ತಮ್ಮ ಅಭಿನಯಕ್ಕೆ ಹಾಗೂ ಆ ಚಿತ್ರಕ್ಕೆ ಪ್ರಶಸ್ತಿಯನ್ನು ತಂದುಕೊಟ್ಟಿರುವಂಥ rishabshetty ಅವರು ಖಂಡಿತವಾಗಿಯೂ ಕನ್ನಡದ ಮಟ್ಟಿಗೆ ಒಂದು ಹೆಮ್ಮೆ ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ನಾನು ಆಗಲೇ ಹೇಳಿದ ಹಾಗೆ ಕೆ ಜಿ ಎಫ್ ಹಾಗೂ kantara ಈ ಎರಡೂ ಚಿತ್ರಗಳ ನಿರ್ಮಾಪಕರು ಒಬ್ಬರೇ ಆಗಿದ್ದು, ಅವರು ಕೇಂದ್ರದಲ್ಲಿ ಆಡಳಿತದಲ್ಲಿರುವ ಪಕ್ಷದ ಜೊತೆಯಲ್ಲಿ ಗುರುತಿಸಿಕೊಂಡಿರೋದ್ರಿಂದ ಈ ಪ್ರಶಸ್ತಿಗಳಲ್ಲೂ ಕೂಡ ಏನಾದರೂ ಲಾಬಿ ನಡೆದಿರಬಹುದು ಅನ್ನುವಂಥ ಒಂದು ಚರ್ಚೆ ಕೂಡ ನಡೀತಾ ಇದೆ. ಹಿಂದೆ ನಾನು ಹೇಳಿದ ಹಾಗೆ ಎಂ ಜಿ ಆರ್ ಅವರಿಗೆ ಪ್ರಶಸ್ತಿ ಕೊಟ್ಟಾಗ ಅವತ್ತೂ ಚರ್ಚೆ ನಡೆದಿತ್ತು, ಇವತ್ತೂ ಚರ್ಚೆ ನಡೀತಾ ಇದೆ. ಪ್ರತಿ ವರ್ಷ ನೀವು ಪ್ರಶಸ್ತಿಗಳು ಘೋಷಣೆಯಾದಾಗ ಒಂದಲ್ಲ ಒಂದು ರೀತಿಯ ಚರ್ಚೆ ನಡೆದೇ ನಡೆಯುತ್ತೆ. ಎಲ್ಲರನ್ನೂ ಸಮಾಧಾನ ಮಾಡಿಸೋದಕ್ಕೆ ಸಾಧ್ಯವೇ ಇಲ್ಲ. kantara ಚಿತ್ರದ ತಮ್ಮ ಅಭಿನಯಕ್ಕೆ rishabshetty ಅವರು ಶ್ರೇಷ್ಠ ನಟ ರಾಷ್ಟ್ರೀಯ ಪ್ರಶಸ್ತಿಯನ್ನು ನಾಲ್ಕನೇ ಬಾರಿ ಕನ್ನಡಕ್ಕೆ ತಂದುಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಸ್ವಲ್ಪ ಇತಿಹಾಸವನ್ನು ನೋಡಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮೊದಲ ಬಾರಿಗೆ ಕನ್ನಡಕ್ಕೆ ಈ ಗೌರವ ಪ್ರಾಪ್ತವಾಗಿದ್ದು ಅದು ಚೋಮನದುಡಿ ಚಿತ್ರದ ಮೂಲಕ. ರಿಷಬ್ ಶೆಟ್ಟರು kantara ಚಿತ್ರ ಗೆದ್ದಾಗ ಒಂದು ಮಾತನ್ನು ಹೇಳಿದರು, ನಾವು ಈ ಮಣ್ಣಿನ ಕಥೆಯನ್ನು ಹೇಳಿದ್ರೆ ಖಂಡಿತವಾಗಿಯೂ ಜನ ಸ್ವೀಕಾರ ಮಾಡ್ತಾರೆ ಅಂತ. ಅವರ ಮಾತಿನಲ್ಲಿ ಸತ್ಯ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಯಾಕೆಂದರೆ ಎಪ್ಪತ್ತೈದರಲ್ಲಿ ತೆರೆಗೆ ಬಂದ ಚೋಮನದುಡಿ ಚಿತ್ರ ಕೂಡ ಈ ಮಣ್ಣಿನ ಕಥೆಯೇ. ಒಂದು ಕಾಕತಾಳೀಯ ಅಂದರೆ ಅದು ಕೂಡ ಕರಾವಳಿ ಪ್ರದೇಶದ ಒಂದು ಕತೆ. ಕಡಲ ತೀರದ ಭಾರ್ಗವ ಕೆ ಶಿವರಾಮ ಕಾರಂತರು ಬರೆದಂಥ ಒಂದು ಕಾದಂಬರಿ ಚೋಮನದುಡಿ. ಆ ಕಥೆಯನ್ನು ದೃಶ್ಯ ಮಾಧ್ಯಮಕ್ಕೆ ಅಳವಡಿಸಿದ್ದು ಬಾಬು ಕೋಡಿ ವೆಂಕಟರಮಣ ಕಾರಂತರು, ಅಂದರೆ ಬಿ ವಿ ಕಾರಂತರು, ಮತ್ತೊಬ್ಬ ಕಾರಂತರು.
ಈ ಚಿತ್ರದಲ್ಲಿ ನಾಯಕರಾಗಿ ಅಭಿನಯಿಸಿದಂಥ ಎಂ ವಿ ವಾಸುದೇವರಾವ್ ಅವರೂ ಕೂಡ ಕರಾವಳಿ ಪ್ರದೇಶದವರೇ. ವಾಸುದೇವರಾವ್ ಅವರು ವೃತ್ತಿ ರಂಗಭೂಮಿಯಿಂದ ಬಂದವರು. ನೋಡಿ, ಅವರು ಬಿ ವಿ ಕಾರಂತರು ಹಾಗೂ Rajkumar ಒಂದೇ ಕಾಲಘಟ್ಟದಲ್ಲಿ ಗುಬ್ಬಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ದಿನಗಳಿದ್ದುವು. ಅಲ್ಲಿ ಅವರನ್ನು ಬೇಬಿ ಅಂತ ಕರೀತಾ ಇದ್ರು. ಅವರು ಆ ಚೋಮನ ಪಾತ್ರವನ್ನು ಜೀವಿಸಿದ್ದರಿಂದಾಗಿ ಅದಕ್ಕೆ ಪ್ರಶಸ್ತಿ ಬಂತು. ಆ ಮೂಲಕ ಕನ್ನಡದ ಪ್ರಶಸ್ತಿಯ ಒಂದು ಪರ್ಯಟನೆ ಆರಂಭ ಆಯಿತು. ಆದರೆ ಮುಂದಿನ ಹನ್ನೊಂದು ವರ್ಷಗಳು ಕನ್ನಡಕ್ಕೆ ಆ ಪ್ರಶಸ್ತಿ ಮತ್ತೆ ದಕ್ಕಲಿಲ್ಲ. ಚಿತ್ರಗಳು ಬರ್ತಾ ಇದ್ವು, ಪೈಪೋಟಿ ಹೆಚ್ಚಾಗಿತ್ತು, ಹಾಗಾಗಿ ಸಿಕ್ಕಿರಲಿಲ್ಲ. ಹನ್ನೊಂದು ವರ್ಷಗಳ ನಂತರ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಚಾರು ಹಾಸನ್ ಅವರು ತಬರನ ಕಥೆ ಚಿತ್ರಕ್ಕೆ ಮತ್ತೊಂದು ರಾಷ್ಟ್ರ ಪ್ರಶಸ್ತಿಯನ್ನು ತಂದು ಕೊಡ್ತಾರೆ. ಇಲ್ಲಿ ಒಂದು ಅಂಶವನ್ನು ಗಮನಿಸಬೇಕು ಅಂದರೆ, ಚಾರು ಹಾಸನ್ ಅವರು ಮೂಲತಃ ಕನ್ನಡಿಗರಲ್ಲ, ಆದರೆ ಒಂದು ಕನ್ನಡ ಚಿತ್ರದಲ್ಲಿ ಅವರು ನಾಯಕರಾಗಿ ಅಭಿನಯಿಸಿದ್ರಿಂದ ಅದಕ್ಕೆ ಕನ್ನಡಕ್ಕಾಗಿ ಪ್ರಶಸ್ತಿ ಬಂತು. ಅದಾದ ಮೇಲೆ ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ನಾವು ಕಾಯಬೇಕಾಯಿತು. ನೋಡಿ, ಈ ಮಧ್ಯದಲ್ಲಿ ರಾಷ್ಟ್ರೀಯ ಪ್ರಶಸ್ತಿಗಳಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ. ಯಾಕೆಂದರೆ ಆರಂಭದ ದಿನಗಳಲ್ಲಿ ಹೊಸ ಅಲೆಯ ಚಿತ್ರಗಳಿಗೆ, ಅಂದರೆ ಪ್ಯಾರಲಲ್ ಸಿನಿಮಾಗಳು ಅಂತ ನಾವು ಏನು ಕರಿತಾ ಇದ್ದೀವಿ, ಅಂಥ ಚಿತ್ರಗಳ ನಾಯಕರಿಗೆ ಆ ಪ್ರಶಸ್ತಿ ಲಭ್ಯವಾಗುವಂಥ ಒಂದು ಪರಿಸ್ಥಿತಿ ಇತ್ತು. ಆದರೆ ಕಾಲಾನಂತರದಲ್ಲಿ ಕಮರ್ಷಿಯಲ್ ಆಗಿ ಹಿಟ್ಟಾದಂಥ ಚಿತ್ರಗಳು, ಆ ಚಿತ್ರಗಳಿಗೂ ಕೂಡ ಪ್ರಶಸ್ತಿಯನ್ನು ಕೊಡಮಾಡುವಂಥ ಒಂದು ಪ್ರವೃತ್ತಿ ಆರಂಭ ಆಯಿತು. ಅದು ತಪ್ಪಲ್ಲ, ಯಾಕೆಂದರೆ ನೀವು ಆಸ್ಕರ್ ಪ್ರಶಸ್ತಿಗಳನ್ನು ನೋಡಿದ್ರೆ ಅಲ್ಲಿ ಕಮರ್ಷಿಯಲ್ ಆಗಿ ಹಿಟ್ಟಾದಂಥ ಚಿತ್ರಗಳಿಗೂ ಪ್ರಶಸ್ತಿಯನ್ನು ಕೊಡ್ತಾರೆ. ಚಿತ್ರ ಅಂದರೆ ಏನು? ಸಿನಿಮಾ ಅಂದರೆ ದೃಶ್ಯ ಮಾಧ್ಯಮ. ನೀವು ಹೇಳುವಂಥ ಕಥೆಯನ್ನು ಎಷ್ಟು ಪರಿಣಾಮಕಾರಿಯಾಗಿ ಆ ಒಂದು ದೃಶ್ಯ ಮಾಧ್ಯಮದ ಮೂಲಕ ಹೇಳಿದ್ದೀರಿ ಅನ್ನೋದು ಮುಖ್ಯವಾಗತ್ತೆ. ಅಲ್ಲಿ ಸಮಾಜಮುಖಿ ಚಿಂತನೆಗಳೇ ಇರಬೇಕು ಅಂತಲ್ಲ. ನೋಡಿ, ಭಾರತದಲ್ಲಿ ಚಲನಚಿತ್ರಗಳು ರಾಷ್ಟ್ರೀಯ ಪ್ರಶಸ್ತಿಯನ್ನು ಗಳಿಸಿದರೆ ಅದರ ಜೊತೆಯಲ್ಲಿ ಬರುವಂಥ ಗೌರವ, ಜೊತೆಗೆ ಒಂದಿಷ್ಟು ಹಣ, ಇದನ್ನು ಬಿಟ್ಟರೆ ಬಾಕ್ಸ್ ಆಫೀಸ್ನಲ್ಲಿ ಆ ಚಿತ್ರಗಳೇನು ಹೆಚ್ಚು ಸದ್ದನ್ನು ಮಾಡ್ತಾ ಇರಲಿಲ್ಲ ಆರಂಭದ ದಿನಗಳಲ್ಲಿ. ಮುಂದೆ ಕಮರ್ಷಿಯಲ್ ಚಿತ್ರಗಳಿಗೂ ಕೂಡ ಪ್ರಶಸ್ತಿಯನ್ನು ಕೊಡ ಮಾಡೋದಕ್ಕೆ ಆರಂಭ ಮಾಡಿದ ಮೇಲೆ ಆ ಚಿತ್ರಗಳು ಕೂಡ ಬಾಕ್ಸ್ ಆಫೀಸ್ನಲ್ಲಿ ಗೆಲ್ತಾ ಇದ್ವು. ಆದರೆ ಆಸ್ಕರ್ ಪ್ರಶಸ್ತಿಗಳ ವಿಚಾರ ಹಾಗಲ್ಲ. ನೋಡಿ, ಒಂದು ಉದಾಹರಣೆ ಹೇಳಬೇಕು ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸೈಲೆನ್ಸ್ ಆಫ್ the lamps ಎನ್ನುವ ಒಂದು ಚಿತ್ರ ತೆರೆಗೆ ಬರುತ್ತೆ. ಆ ಚಿತ್ರ ಬೆಂಗಳೂರಿನಲ್ಲಿ ಪ್ಲಾಜಾ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗಿತ್ತು. ಆ ಚಿತ್ರ ದೊಡ್ಡ ಯಶಸ್ಸನ್ನೇನು ಕಂಡಿರಲಿಲ್ಲ, ಯಾಕೆಂದರೆ ಇನ್ನೂ ಆಸ್ಕರ್ ಪ್ರಶಸ್ತಿಗಳು ಘೋಷಣೆ ಆಗಿರಲಿಲ್ಲ. ಆ ಹೊತ್ತಿಗಾಗಲೇ ಬೆಂಗಳೂರಿನಲ್ಲಿ ಬಿಡುಗಡೆ ಆಗೋಗಿತ್ತು. ನಾವು ಸಾಮಾನ್ಯವಾಗಿ ಬಂದ ಚಿತ್ರಗಳನ್ನೆಲ್ಲ ನೋಡ್ತಾ ಇದ್ದಿದ್ದರಿಂದ ಅಲ್ಲಿ ಆ ಚಿತ್ರವನ್ನು ನೋಡಿದ್ವು. ತುಂಬ ಮೈ ನವಿರೇಳಿಸುವಂಥ, ಒಂದು ಬೆಚ್ಚಿ ಬೀಳಿಸುವಂಥ psychological thriller cinema. Anthony Hopkins ಅವರು ಅದರಲ್ಲಿ ನಾಯಕರಾಗಿ ಅಭಿನಯಿಸಿದ್ದಾರೆ. ಮುಂದೆ ಆ ಚಿತ್ರಕ್ಕೆ ಆಸ್ಕರ್ ಪ್ರಶಸ್ತಿ ಘೋಷಣೆ ಆಗುತ್ತೆ. ಅದಾದ ಮೇಲೆ ಮತ್ತೆ ಬೆಂಗಳೂರಿನಲ್ಲಿ ಅದು ಬಿಡುಗಡೆ ಆಗುತ್ತೆ. ಆಗ ಜನ ಮುಗಿಬಿದ್ದು ನೋಡ್ತಾರೆ. ಅಂದರೆ ಪ್ರಶಸ್ತಿಗಳೂ ಕೂಡ ಚಿತ್ರಮಂದಿರಕ್ಕೆ ಜನಗಳನ್ನು ಕರೆತರುವಲ್ಲಿ ಪಾತ್ರವಹಿಸ್ತಾ ಇದ್ವು ಅನ್ನೋದಕ್ಕೆ ಈ ಒಂದು ಘಟನೆಯೇ ಸಾಕ್ಷಿ.
ಈಗ ನಮ್ಮ ದೇಶದಲ್ಲಿ ಕೂಡ ಪ್ರಶಸ್ತಿಗಳು ಘೋಷಣೆ ಆದಮೇಲೆ ಆ ಚಿತ್ರಕ್ಕೆ ಸಾಕಷ್ಟು ವ್ಯಾಪಾರಿ ದೃಷ್ಟಿಯಿಂದ ಕೂಡ ಲಾಭ ಆಗ್ತಾ ಇದೆ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿಡುಗಡೆಯಾದ ಚಿತ್ರಗಳಿಗೆ ಇವತ್ತು ಪ್ರಶಸ್ತಿಯನ್ನು ಕೊಡೋದಿದೆಯಲ್ಲ, ಈ ನಿಧಾನಗತಿಯನ್ನು ನಿಲ್ಲಿಸಬೇಕು. ಪ್ರತಿ ವರ್ಷ ಮುಗಿದ ತಕ್ಷಣ ಪ್ರಶಸ್ತಿಗಳು ಘೋಷಣೆ ಆಗುವಂಥ ಪರಿಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗಬೇಕು. ಇನ್ನು ಕನ್ನಡಕ್ಕೆ ರಿಷಬ್ ಶೆಟ್ಟರಿಗೆ ಪ್ರಶಸ್ತಿ ಬರುವ ಮೂಲಕ ನಾಲ್ಕನೇ ಬಾರಿ ಈ ಒಂದು ಗೌರವ ಪ್ರಾಪ್ತವಾಗಿದೆ ಅಂತ ಹೇಳಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಂಚಾರಿ ವಿಜಯ್ ಅವರು ನಾನು ಅವನಲ್ಲ ಅವಳು ಎನ್ನುವ ಚಿತ್ರದ ಅಭಿನಯಕ್ಕಾಗಿ ದೇಶದ ದೊಡ್ಡ ದೊಡ್ಡ ನಾಯಕರ ಜೊತೆಯಲ್ಲಿ ಪೈಪೋಟಿಯನ್ನು ಎದುರಿಸಿ ಕನ್ನಡಕ್ಕೆ ಆ ಗೌರವವನ್ನು ತಂದುಕೊಟ್ಟಿದ್ರು. ಅದಾದ ಎಂಟು ವರ್ಷಗಳ ನಂತರ ಈಗ ರಿಷಬ್ ಶೆಟ್ಟರು ಈ ಗೌರವವನ್ನು ಕನ್ನಡಕ್ಕೆ ಮತ್ತೊಮ್ಮೆ ತಂದುಕೊಟ್ಟಿದ್ದಾರೆ. ರಿಷಬ್ ಶೆಟ್ಟರು ಈ ಪ್ರಶಸ್ತಿಯನ್ನು ತಂದುಕೊಟ್ರಲ್ಲ, ಇಲ್ಲಿ ಎಷ್ಟೋ ಜನ ಗಮನಿಸದೇ ಇರುವಂಥ ಒಂದು ಅಂಶ ಕೂಡ ಇದೆ. ನೋಡಿ, ರಾಷ್ಟ್ರೀಯ ಪ್ರಶಸ್ತಿಗಳು ಈಗಾಗಲೇ ಐವತ್ತೇಳು ವರ್ಷಗಳಿಂದ ನೀಡ್ತಾ ಇದ್ದಾರಲ್ಲ, ಈ ಪ್ರಶಸ್ತಿಗಳಲ್ಲಿ ಒಬ್ಬ ಕಲಾವಿದ ತಾನೇ ನಿರ್ದೇಶಿಸಿದಂಥ ಚಿತ್ರಕ್ಕೆ ನಾಯಕನ ಪಾತ್ರಕ್ಕೆ ಹಾಗೂ ಆ ಚಿತ್ರಕ್ಕೆ ಎರಡಕ್ಕೂ ಪ್ರಶಸ್ತಿಯನ್ನು ಗಳಿಸಿರೋದು ಕೇವಲ ಒಂದು ಬಾರಿ ಮಾತ್ರ ಸಂಭವಿಸಿದೆ. ಅದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮಲಯಾಳಂ ಚಿತ್ರರಂಗದಲ್ಲಿ ಬಾಲಚಂದ್ರ ಮೆನನ್ ಎನ್ನುವವರು ಸಮಾನಾಂತರಂಗಳ್ ಎನ್ನುವ ಒಂದು ಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. ಅವರೇ ನಾಯಕರಾಗಿ ಅಭಿನಯಿಸ್ತಾರೆ. ಆ ಚಿತ್ರಕ್ಕೂ ಪ್ರಶಸ್ತಿ ಬರುತ್ತೆ, ಅವರ ಅಭಿನಯಕ್ಕೂ ರಾಷ್ಟ್ರೀಯ ಪ್ರಶಸ್ತಿ ಬರುತ್ತೆ. ಅದಾದ ಮೇಲೆ ಇಂಥದ್ದೊಂದು ಸಾಧನೆಯನ್ನು ರಿಷಬ್ ಶೆಟ್ಟರು ಮಾಡಿದ್ದಾರೆ. ಇದನ್ನು ಎಷ್ಟೋ ಜನ ಗಮನಿಸಿಲ್ಲ, ಅದಕ್ಕಾಗಿ ನಾವು ಅಧ್ಯಯನ ಮಾಡಿ ಆ ಅಂಶವನ್ನು ಇಲ್ಲಿ ಹೇಳ್ತಾ ಇದ್ದೀವಿ. ಆದರೆ ಒಂದು ರೀತಿಯಲ್ಲಿ ರಿಷಬ್ ಶೆಟ್ಟರು ಇದುವರೆಗೂ ಯಾರೂ ಮಾಡದೇ ಇರುವಂಥ ಸಾಧನೆಯನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಬಾಲಚಂದ್ರ ಮೆನನ್ ಅವರು ಆ ಪ್ರಶಸ್ತಿಯನ್ನು ತಗೊಂಡಾಗ ಮಲಯಾಳಂ ಚಿತ್ರರಂಗದ ಮತ್ತೊಬ್ಬ ನಾಯಕ ನಟರು ಸುರೇಶ್ ಗೋಪಿ ಅವರು ಕಳಿಯಾಟಂ ಎನ್ನುವ ಚಿತ್ರಕ್ಕಾಗಿ ಜಂಟಿಯಾಗಿ ಆ ಇಬ್ಬರಿಗೂ ಪ್ರಶಸ್ತಿಯನ್ನು ಕೊಟ್ಟಿದ್ದರು. ಆದರೆ ರಿಷಬ್ ಶೆಟ್ಟರು ಏಕಾಂಗಿಯಾಗಿ ಆ ಪ್ರಶಸ್ತಿಯನ್ನು ತಮ್ಮದೇ ನಿರ್ದೇಶನದಲ್ಲಿ ತಮ್ಮದೇ ಅಭಿನಯಕ್ಕೆ ತಮ್ಮ ಚಿತ್ರ ಹಾಗೂ ಅಭಿನಯ ಎರಡಕ್ಕೂ ಪ್ರಶಸ್ತಿಯನ್ನು ತಂದುಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಗಳು. ನಾನು ಆಗಲೇ ಹೇಳಿದ ಹಾಗೆ ಈ ಪ್ರಶಸ್ತಿಗಳ ಬಗ್ಗೆ ಸಾಕಷ್ಟು ಚರ್ಚೆ ನಡೆದಿದೆ, ಸಾಕಷ್ಟು ವಿಡಿಯೋಗಳನ್ನು ನೀವು ನೋಡಿರ್ತೀರಿ. ಆದರೆ ಗಮನಿಸದೇ ಇರುವ ಅಂಶಗಳನ್ನು ನಾವಿಲ್ಲಿ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ನಲ್ಲ, ಇಲ್ಲಿ ಇನ್ನೂ ಒಂದು ಅಂಶವನ್ನು ನಾವು ಗಮನಿಸಬೇಕು. ಈ ಬಾರಿ ಶ್ರೇಷ್ಠ ನಟಿ ಪ್ರಶಸ್ತಿಯನ್ನು ಪಡೆದಿರುವಂಥ nityamenon ಅವರು ಹುಟ್ಟಿದ್ದು ಬೆಂಗಳೂರಿನಲ್ಲಿ, ವಿದ್ಯಾಭ್ಯಾಸ ಕೂಡ ಬೆಂಗಳೂರಿನಲ್ಲೇ ನಡೆದಿದ್ದು, ಕನ್ನಡ ಚಿತ್ರದ ಮೂಲಕ ಬೆಳ್ಳಿ ತೆರೆಗೆ ಬಂದಂಥವರು. ಅವರು ಈ ಬಾರಿಯ ಶ್ರೇಷ್ಠ ನಟಿ ಪ್ರಶಸ್ತಿಯನ್ನು ಜಂಟಿಯಾಗಿ ತೆಗೆದುಕೊಂಡಿರೋದು ಒಂದು ರೀತಿಯಲ್ಲಿ ಬೆಸ್ಟ್ ಆ್ಯಕ್ಟರ್ ಹಾಗೂ ಬೆಸ್ಟ್ ಆ್ಯಕ್ಟ್ರೆಸ್ ಎರಡೂ ಪ್ರಶಸ್ತಿಗಳು ಕನ್ನಡಿಗರಿಗೆ ಬಂದಿದೆ ಅಂತ ಹೇಳಿ ನಾವು ಸಂಭ್ರಮಿಸಬಹುದು. ನೋಡಿ, ಒಟ್ಟಾರೆಯಾಗಿ ಯಾವುದೇ ಒಂದು ಪ್ರಶಸ್ತಿ ವಿವಾದಗಳಿಂದ ಮುಕ್ತವಾಗಿಲ್ಲ. ಆಸ್ಕರ್ ಅವಾರ್ಡ್ ಬಂದಾಗ ಕೂಡ ಅಲ್ಲಿ ಲಾಬಿ ನಡೆದಿದೆ ಅಂತ ಹೇಳುವಂಥದ್ದು, ಯಾವುದೋ ಚಿತ್ರಕ್ಕೆ ಬರಬೇಕಾಗಿತ್ತು ಮತ್ತೆ ಯಾವುದಕ್ಕೋ ಬಂತು ಅಂತ ಹೇಳೋದು, ಇವೆಲ್ಲ ನಡೀತಾನೆ ಇರುತ್ತೆ. ನಮ್ಮಲ್ಲಿ ಕೂಡ ಆರಂಭದಿಂದಲೂ ಪ್ರಶಸ್ತಿಗಳು ಒಂದಲ್ಲ ಒಂದು ವಿವಾದಕ್ಕೆ ಸಿಕ್ಕಿ ಹಾಕಿಕೊಳ್ತಾನೆ ಇರ್ತವೆ. ಅಂದರೆ ಎಲ್ಲರನ್ನೂ ಸಮಾಧಾನ ಮಾಡೋದಕ್ಕೆ ಯಾವತ್ತೂ ಸಾಧ್ಯ ಇಲ್ಲ. ನೋಡಿ, ಒಂದು ಕಾಲದಲ್ಲಿ ಕಮರ್ಷಿಯಲ್ ಸಿನಿಮಾ ಮಂದಿ ಈ ಹೊಸ ಅಲೆಯವರನ್ನು ಒಂದು ರೀತಿಯಾಗಿ ನೋಡ್ತಾ ಇದ್ರು. ಯಾಕೆಂದರೆ ಅವರಿಗೆ ಎಲ್ಲ ಪ್ರಶಸ್ತಿಗಳು ಲಭ್ಯವಾಗುತ್ತೆ, ನಮಗೆ ಪ್ರಶಸ್ತಿ ಬರೋದೇ ಇಲ್ವಲ್ಲ ಅಂತ. ಇವತ್ತು ಪರಿಸ್ಥಿತಿ ಬದಲಾಗಿ ಕಮರ್ಷಿಯಲ್ ಚಿತ್ರಗಳಿಗೂ ಪ್ರಶಸ್ತಿ ಕೊಡ್ತಾ ಇರೋದ್ರಿಂದ ಮತ್ತೆ ನೋಡಿ ಹಿಸ್ಟರಿ ರಿಪೀಟ್ಸ್ ಅಂತ ಹೇಳಿ ಈಗ ಈ ಹೊಸ ಅಲೆಯ ಚಿತ್ರದವರು ಕಮರ್ಷಿಯಲ್ ಚಿತ್ರದವರ ಮೇಲೆ ಬೇಸರ ಮಾಡಿಕೊಳ್ಳುವಂಥ ಒಂದು ಪರಿಸ್ಥಿತಿ ಇದೆ. ಕನ್ನಡದ ವಿಚಾರವನ್ನೇ ಹೇಳಬೇಕು ಅಂದರೆ ಎಷ್ಟೋ ಜನ ಈ ಪ್ರಶಸ್ತಿಗಳು ಬಂದಾಗ ಡಾಕ್ಟರ್ Rajkumar, ವಿಷ್ಣುವರ್ಧನ್ ಇಂಥವರಿಗೆಲ್ಲ ಯಾಕೆ ಪ್ರಶಸ್ತಿ ಬಂದಿಲ್ಲ, ಅವರ ಅಭಿನಯ ಪ್ರಶಸ್ತಿಗೆ ಅರ್ಹವಾದದ್ದು ಅಲ್ವಾ ಅನ್ನುವಂಥ ಒಂದು ಚರ್ಚೆ ಕೂಡ ನಡೀತು. ಖಂಡಿತವಾಗಿಯೂ ಇದು ಚರ್ಚಾರ್ಹವಾದಂಥ ವಿಚಾರವೇ. ಯಾಕೆಂದರೆ ಎಮ್ ಜಿ ಆರ್ ಅವರಿಗೆ ಭರತ್ ಪ್ರಶಸ್ತಿ ಬಂದಿದೆ ಅಂದರೆ ಎನ್ ಟಿ ರಾಮರಾಯರಿಗೆ, ಶಿವಾಜಿ ಗಣೇಶನ್ ಅವರಿಗೆ, Rajkumar ಅವರಿಗೆ, ವಿಷ್ಣುವರ್ಧನ್ ಅವರಿಗೆ ಎಲ್ರಿಗೂ ಬೇಕಾದಷ್ಟು ಅವಾರ್ಡ್ಗಳು ಬರಬೇಕಾಗಿತ್ತು ಅಂತ ವಾದ ಮಾಡ್ತಾರೆ. ಅದರಲ್ಲಿ ಸತ್ಯಾಂಶ ಇದೆ. ಯಾಕೆಂದರೆ ಎಮ್ ಜಿ ಆರ್ ಅವರು ಒಬ್ಬ ಮಾಸ್ ಹೀರೋ, ಕಮರ್ಷಿಯಲ್ ಚಿತ್ರಗಳನ್ನು ಮಾಡ್ತಾ ಇದ್ದವರು. ನೋಡಿ, ಅವರು ಶಿವಾಜಿ ಪಾತ್ರವನ್ನು ಒಂದು ನಾಟಕದಲ್ಲಿ ಅಭಿನಯಿಸಲಾರದೆ ಆ ನಾಟಕವನ್ನು ಬಿಟ್ಟು ಹೋಗ್ತಾರೆ. ಆ ಪಾತ್ರವನ್ನು ಗಣೇಶನ್ ಅವರು ಅಭಿನಯಿಸಿ ಮುಂದೆ ಪೆರಿಯಾರ್ ಅವರಿಂದ ಶಿವಾಜಿ ಗಣೇಶನ್ ಅಂತ ಹೆಸರನ್ನು ಪಡಿತಾರೆ. ಎಮ್ ಜಿ ಆರ್ ಅವರು ಎಮ್ ಆರ್ ರಾಧಾ ಅವರಿಂದ ಗುಂಡೇಟು ತಿಂದ ಮೇಲೆ ಯಾವುದೇ ಚಿತ್ರದಲ್ಲೂ ಹೆಚ್ಚಾಗಿ ಕೂಗಿಕೊಳ್ಳುವಂಥ, ಅಂದರೆ ದೊಡ್ಡ ಧ್ವನಿಯಲ್ಲಿ ಮಾತಾಡುವಂಥ ದೃಶ್ಯಗಳನ್ನು ಮಾಡ್ತಾ ಇರಲಿಲ್ಲ. ಜೊತೆಗೆ ಅಳುವ ದೃಶ್ಯಗಳನ್ನು ಮಾಡುವಾಗ ತುಂಬ ಕಷ್ಟಪಡ್ತಾಯಿದ್ರು. ಅದಕ್ಕಾಗಿ ಯಾವುದೋ ಒಂದು ಗೋಡೆಯನ್ನು ಹಿಡ್ಕೊಂಡು ಅಳೋದು, ಈ ರೀತಿಯಾಗಿ ಅಭಿನಯಿಸ್ತಾ ಇದ್ದಂಥವ್ರು. ಅವ್ರು ಯಾವತ್ತೂ ನಾನೊಬ್ಬ ಶ್ರೇಷ್ಠ ನಟ, ನಾನು ಪ್ರಶಸ್ತಿಗೆ ಅರ್ಹನಾದವನು ಅಂತ ಹೇಳ್ಕೊಂಡಿಲ್ಲ. ಆದರೆ ಇಂದಿರಾ ಗಾಂಧಿಯವರು ತಮಗೆ ಬೆಂಬಲ ಬೇಕು ಅನ್ನೋ ಕಾರಣಕ್ಕೆ ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟರು ಅನ್ನೋದು ಹೆಚ್ಚಿನ ಜನ ಹೇಳುವಂಥ ಒಂದು ವಿಚಾರ. ಈ ಒಂದು ಅಂಶವನ್ನು ಗಮನಿಸಿಕೊಂಡಾಗ ನಾನು ಹಿಂದೆ ಕೂಡ ಎಷ್ಟೋ ಸಾರಿ ಹೇಳಿದ್ದೀನಿ, ಎಮ್ ಜಿ ಆರ್ ಅವರ ರಿಕ್ಷಾಕಾರನ ಅಭಿನಯಕ್ಕೆ ನೀವು ಪ್ರಶಸ್ತಿಯನ್ನು ಕೊಡೋದಾದರೆ ಖಂಡಿತವಾಗಿಯೂ Rajkumar, Shivaji Ganesan, N T R ಇವರೆಲ್ಲರೂ ಬೇಕಾದಷ್ಟು ರಾಷ್ಟ್ರ ಪ್ರಶಸ್ತಿಗೆ ಅರ್ಹರಾದಂಥವರೇ ಅಂತ ಅದನ್ನು ಈಗಲೂ ನಾನು ಪುನರುಚ್ಚಾರ ಮಾಡ್ತಾ ಇದ್ದೀನಿ. ನೋಡಿ, ಸಾವಿರದ ಒಂಬೈನೂರ ಅರವತ್ತೇಳರಿಂದ ಆರಂಭವಾದಂಥ ಈ ಪ್ರಶಸ್ತಿ ಪರಂಪರೆ ಬಹಳ ಬೇಗ ಕಮರ್ಷಿಯಲ್ ಚಿತ್ರಗಳಿಗೆ ಪ್ರಶಸ್ತಿ ಕೊಡುವಂಥ ಒಂದು ಮನಸ್ಥಿತಿಯನ್ನು ಹೊಂದಿದ್ದಿದ್ದರೆ ಖಂಡಿತವಾಗಿಯೂ Rajkumar ಅವರಿಗೆ ಪ್ರಶಸ್ತಿ ಲಭ್ಯವಾಗ್ತಾ ಇತ್ತು. ಅದಾಗದೇ ಇರೋದಕ್ಕೆ ಕನ್ನಡಿಗರಾದಂಥ ನಮಗೆ ನೋವಿದೆ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.